ನೋಡಿ, ಸಿಂಪಲ್ಲಾಗಿ ಫಿಶ್ ತವಾ ಫ್ರೈ ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು ಎರಡು ಮೂರು ಸಲ ಮೀನನ್ನ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಚೆನ್ನಾಗಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಅಂದರೆ ಇದನ್ನ ಫಸ್ಟು ಮ್ಯಾರಿನೇಟ್ ಮಾಡಿ ಇಟ್ಕೋಬೇಕು. ಒಂದು ಕಾಲು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ, ಮತ್ತು ಒಂದು ಐದಾರು ಎಲೆ ಕರಿಬೇವು, ಮತ್ತು ಒಂದೆರಡು ನಾನು ನಿಂಬೆ ಎರಡು ಹೋಳು ನಿಂಬೆಹಣ್ಣು ರಸ ಹಾಕೋತಾ ಇದ್ದೀನಿ. ನೋಡಿ, ಎರಡು ನಿಂಬೆಹಣ್ಣು, ಎರಡು ಅಂದರೆ ಒಂದು ನಿಂಬೆಹಣ್ಣ ನಾನು ಹಿಂಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ರಸ ಹಾಕ್ಕೊಂಡಿದ್ದೀನಿ ಕಟ್ ಮಾಡಿಬಿಟ್ಟು. ನೋಡಿ, ಹಿಂಗೆ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಗಂಟೆ ಇಡಬೇಕು. ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ. ನೋಡಿ, ಇವಾಗ ಸ್ಟವ್ ಹಚ್ಚಿ ತವ ಇಟ್ಕೊಂಡಿದ್ದೀನಿ. ತವ ಕಾಯ್ದಿದೆ. ಇದಕ್ಕೊಂದು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನಾನು ಮ್ಯಾರಿನೇಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ವ ಫಿಶ್ನ, ಇವಾಗ ಫ್ರೈ ಮಾಡಬೇಕು. ನೋಡಿ, ಹಿಂಗೆ ಹಾಕೊಂಡ್ರೆ ಮತ್ತೆ ಒಂದು ಎರಡು ಸ್ಪೂನಷ್ಟು ಮೇಲ್ಗಡೆ ಎಣ್ಣೆ ಹಾಕ್ಕೋಬೇಕು. ನೋಡಿ, ಇವಾಗ ಒಂದು ಸೈಡ್ ಬೆಂದಿದೆ ಇದು. ಇವಾಗ ಮತ್ತೆ ಇದನ್ನ ಮಡ್ಚಾಕ್ತಾ ಇದ್ದೀನಿ. ಮತ್ತು ಮಡ್ಚಾಕಿದ್ಮೇಲೆ ಮತ್ತೆ ಒಂದು ಒಂದು ಎರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕಬೇಕು, ಅಂದರೆ ಸ್ವಲ್ಪನೇ. ನೋಡಿ, ಈ ಥರ ಬೇಯಿಸ್ಬೇಕು. ತುಂಬಾ ಚೆನ್ನಾಗಿರುತ್ತೆ, ಬೇಗನೂ ಆಗುತ್ತೆ.